ನಾನು ಸಹಿತ ಅದೆಷ್ಟೋ ಜನ ಮದೀನಾ ತಲುಪಲು, ರೌಲಾ ಶರೀಫನ್ನೊಮ್ಮೆ ಜಿಯಾರತ್ ಮಾಡಲು ಕನಸು ಕಾಣುತ್ತಾ ಇದ್ದಾರೆ, ಹಂಬಲಿಸುತ್ತಾ ಇದ್ದಾರೆ. ಹುಜೂರ್ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಮನ್ಜಾರ ಕಬರಿ ವಜಬತ್ ಲಹು ಶಫಾಅತಿ ಅಂತ. ಯಾರಾದರೂ ನನ್ನನ್ನು ಜಿಯಾರತ್ ಮಾಡಿದರೆ ಅವರಿಗೆ ನನ್ನ ಶಫಾತ್ ಲಭಿಸುತ್ತದೆ ಅಂತ. ಈ ಹದೀಸನ್ನು ವ್ಯಾಖ್ಯಾನಿಸಿ ಮಹಾತ್ಮರಾದ ಇಮಾಮ್ ಸುಬುಕಿ ರಹಮತುಲ್ಲಾಹಿ ಅಲಿಹಿರವರು ಹೇಳುತ್ತಾರೆ, ಆ ವ್ಯಕ್ತಿ ಈಮಾನ್ನೊಂದಿಗೆ ಮರಣ ಹೊಂದುತ್ತಾನೆ ಅಂತ. ಯಾಕೆ ಅಂದರೆ ನಾಳೆ ಪರಲೋಕದಲ್ಲಿ ಹುಜೂರ್ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಶಫಾತ್ ಲಭಿಸಬೇಕಿದ್ದರೆ ಈಮಾನ್ ಇರುವ ವ್ಯಕ್ತಿಗೆ ಮಾತ್ರ ಅದು ಲಭ್ಯವಾಗುವುದು. ಹೀಗಿರುವಾಗ ಅತೀ ದೊಡ್ಡ ಸೌಭಾಗ್ಯವಾದ ಈಮಾನ್ನೊಂದಿಗೆ ಮರಣ ಹೊಂದೋದು ಎಂಬಂತಹ ಸೌಭಾಗ್ಯ ಹುಜೂರೇ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ಜಿಯಾರತ್ ಮಾಡುವ ಮೂಲಕ ನಮಗೆ ಪ್ರಾಪ್ತಿಯಾಗ್ತದೆ. ನಮಗೆಲ್ಲರಿಗೂ ಕೂಡ ಮದೀನಾ ತಲುಪಲು ಅಲ್ಲಾಹು ತಾಲ ತೌಫೀಕ್ ನೀಡಲಿ. ಹುಜೂರೇ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ಕನಸಿನಲ್ಲಿ ಕಾಣುವಂತಹ ಮಹಾ ಸೌಭಾಗ್ಯ ನಮ್ಮದಾಗಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಾಲ ವಬರಕಾತುಹು.